Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಪ್ರತಿಯೊಂದು ದೇಶ ಮತ್ತು ರಾಜ್ಯ ಪ್ರದೇಶಕ್ಕೆ ತನ್ನದೇ ಆದ ಭಾಷೆ ಇರುತ್ತೆ. ಭಾರತದಲ್ಲಿ ಸಾವಿರಾರು ಭಾಷೆಗಳಿದ್ದರೂ ಅಧಿಕೃತವಾಗಿ ಬಳಕೆ ಆಗ್ತಾ ಇರ್ತಕ್ಕಂಥ ಭಾಷೆಗಳು ಬೆರಳೆಣಿಕೆಯಷ್ಟು. ಅದರಲ್ಲೂ ದೆಹಲಿ, ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢಗಳಲ್ಲಿ ಹಿಂದಿ ಭಾಷೆಯನ್ನು ಹೆಚ್ಚಾಗಿ ಮಾತಾಡೋದ್ರಿಂದ, ಅದರಲ್ಲೂ ಭಾರತದಲ್ಲಿ ಹಿಂದಿ ಭಾಷೆಯನ್ನು ಹೆಚ್ಚಾಗಿ ಮಾತಾಡೋದ್ರಿಂದ ಅಧಿಕೃತ ರಾಷ್ಟ್ರ ಭಾಷೆ ಅಂತೇಳಿ ನಾವು ಒಪ್ಕೊಂಡಿದ್ದೇವೆ, ಅಪ್ಕೊಂಡಿದ್ದೇವೆ. ಇಂತಹ ರಾಷ್ಟ್ರ ಭಾಷೆಯ ಹಿಂದಿಯ ಬಳಕೆಯ ಕುರಿತು ಅಧಿಕೃತ ಸಂಸದೀಯ ಸಮಿತಿಯ ಸದಸ್ಯರು ಬೆಂಗಳೂರಿನಾದ್ಯಂತ ತಪಾಸಣೆ ನಡೆಸಿದ್ದಾರೆ. BSFನ ಆರ್ಗನೈಸೇಷನ್ನಲ್ಲಿ ಈ ತಪಾಸಣೆ ನಡೆಯಿತು. ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಗಳಲ್ಲಿ ರಾಷ್ಟ್ರಭಾಷೆ ಹಿಂದಿಯ ಬಳಕೆ ಕುರಿತು ಸಂಸದೀಯ ಸಮಿತಿಯ ಸದಸ್ಯರು ಪರಿವೀಕ್ಷಣೆ ನಡೆಸಿದರು. ಈ ಸಂಸದೀಯ ಸಮಿತಿಯ ಸದಸ್ಯರು ಬೆಂಗಳೂರಿನ 30ಕ್ಕೂ ಹೆಚ್ಚು ಕೇಂದ್ರ ಸರ್ಕಾರದ ಸರ್ಕಾರಿ ಕಚೇರಿಗಳಲ್ಲಿ, ಅಧೀನ ಸಂಸ್ಥೆಗಳಲ್ಲಿ ತಪಾಸಣೆ ನಡೆಸಿದರು. ಜನವರಿ 21 ಮತ್ತು 22ರಂದು 2 ದಿನಗಳ ಕಾಲ ಈ ತಪಾಸಣೆ ನಡೆಯಿತು. ಈ ಸಮಿತಿಯಲ್ಲಿ 5 ಜನ ಸದಸ್ಯರು ಕಾರ್ಯನಿರ್ವಹಿಸಿದ್ದಾರೆ. ಸಂಸದೀಯ ಸಮಿತಿಯ ಅಧ್ಯಕ್ಷತೆಯನ್ನು ಶ್ರೀ ಭರ್ತೃಹರಿ ಮೆಹ್ತಾಬ್ರವರು ವಹಿಸಿದರು. ಉಪಸಮಿತಿಯ ಸಂಚಾಲಕರಾಗಿ ಡಾಕ್ಟರ್ ದಿನೇಶ್ ಶರ್ಮಾ ಸೇರಿದಂತೆ 5 ಜನ ಸಂಸದರು ಮತ್ತು ಗೃಹ ಸಚಿವಾಲಯದ 4 ಅಧಿಕಾರಿಗಳನ್ನು ಈ ಸಮಿತಿ ಒಳಗೊಂಡಿದೆ. ಒಡಿಶಾದ BSF ಗಡಿನಾಡು ಇನ್ಸ್ಪೆಕ್ಟರ್ ಜನರಲ್ ಶ್ರೀ CD ಅಗರ್ವಾಲ್ರ ಸಮಿತಿಯ ಸ್ವಾಗತದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಯಿತು. ಈ ಸಮಿತಿಯ ಪದಾಧಿಕಾರಿಗಳು ಕೇಂದ್ರ ಸರ್ಕಾರ ವ್ಯಾಪ್ತಿಯ ಕಚೇರಿಗಳಿಗೆ ಭೇಟಿ ನೀಡಿ ಅಧಿಕೃತ ಭಾಷೆಯ ಬಳಕೆಯನ್ನು ಪರಿಶೀಲಿಸಿದರು. ಹಿಂದಿ ಭಾಷೆಯ ಬಳಕೆಯಲ್ಲಿ ಕಚೇರಿಯ ಸಿಬ್ಬಂದಿಯ ಪ್ರಯತ್ನ, ಈ ಎಲ್ಲ ಕಾರ್ಯಗಳ ಬಗ್ಗೆ ಸಂಸದೀಯ ಸಮಿತಿ ಶ್ಲಾಘನೆ ವ್ಯಕ್ತಪಡಿಸಿದೆ. ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಹಿಂದಿ ಭಾಷೆಯ ಬಳಕೆ ಮತ್ತು ಉತ್ತೇಜನಕ್ಕೆ ಅಧಿಕಾರಿಗಳು ಸಲಹೆ ಸೂಚನೆ ನೀಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.